ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಸೊ ನಾನು ಇವತ್ತು ನನ್ನ saree collection ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇದು ಸ್ವಲ್ಪ ಪ್ರಾಬ್ಲಮ್ ಇದೆ ಅನಿಸುತ್ತೆ. ಸೊ ಫಸ್ಟ್ ನನ್ನ saree collection ಇದು ಬಂದು ಪೇಪರ್ ಸ್ಯಾರಿ. ಇದು ಒಂಥರ ಚಮಕಿ ಅಂತಾರೆ ಗೊತ್ತಾ, ಅದರಲ್ಲಿ ವರ್ಕ್ ಮಾಡಿದ್ದಾರೆ. ಬ್ಯೂಟಿಫುಲ್ ಆಗಿದೆ. ಸೊ ನೋಡ್ಬೋದು. ಆವಾಗ ನಾನು ಒಂದು PUC ಓದ್ತಿದ್ದೆ ಅನಿಸುತ್ತೆ, ಒಂದು 7-8 ಇಯರ್ಸ್ ಆಗಿದೆ. ಸೊ ಅವಾಗ ತೊಗೊಂಡಿರೋದು. ಆ್ಯಕ್ಚುಲಿ ಇದು ನಮ್ಮಮ್ಮ ತೊಗೊಂಡಿರೋದು. ಈ ಥರ ಇದೆ, ಒಂಥರ ಪೇಪರ್ ಥರ ಇದೆ, ಚೆನ್ನಾಗಿದೆ. ಸೊ ಇದು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನೋಡಿ, ಸಖತ್ತಾಗಿದೆ. ವೇರ್ ಮಾಡಿದ್ರೂ ಅಷ್ಟೇ ಚೆನ್ನಾಗಿರುತ್ತೆ. ಅದಕ್ಕೆ ಪಾಲ್ಸ್ ಹಾಕ್ಸ್ಕೊಂಡಿದ್ದಾರೆ. ಸೊ ಕಾಲಿಗೆಲ್ಲ ಕ್ಲೀನಾಗಿರಲಿ ಅಂತ ಪಾಲ್ಸ್ ಹಾಕ್ಕೊಂಡಿದ್ದಾರೆ. ಫಸ್ಟ್ ಆಯಿತು. ಜಾಸ್ತಿ ನನ್ನ ಹತ್ರ ಸೀರೆ ಇಲ್ಲ, ಬಟ್ ಈ ಸೀರೆನೂ ಕೂಡ ಉಟ್ಕೊಳ್ಳಿಕ್ಕೆ ಟೈಮ್ ಇಲ್ಲ. ಟೈಮ್ ಇಲ್ಲ ಅನ್ನೋದಕ್ಕಿಂತನೂ ಉಟ್ಕೊಬೇಕು ಅಂತ ಅನಿಸೋದಿಲ್ಲ. ಫಸ್ಟು ಇದನ್ನೆಲ್ಲ ತೋರಿಸ್ತೀನಿ. ನೆಕ್ಸ್ಟು ಈ ಸ್ಯಾರಿ, ಇದು ಬಂದು ರೆಡಿಮೇಡ್ ಸ್ಯಾರಿ ಅಂತಾರಲ್ಲ, ನೆರಿಗೆ ಎಲ್ಲ ಬಂದಿರುತ್ತೆ. ತೋರಿಸ್ತೀನಿ ನೋಡಿ, ಈ ಥರ ನೆರಿಗೆ ಬಂದಿರುತ್ತೆ. ಫಸ್ಟೇ ಈಸಿಯಾಗಿ ಉಟ್ಕೊಂಡು ಪಟ್ ಅಂತ ರೆಡಿ ಆಗ್ಬೋದು. ನೋಡಿ, ಪಲ್ಲು ಕೂಡ ಅವರೇ ಮಾಡಿದ್ದಾರೆ ಈ ಥರ. ಸೊ ಇದು ಸೆಕೆಂಡ್ ಒನ್. ಅದ್ರ ಬೆಲೆ ಬಂದು 300 ರುಪೀಸ್ ಆವಾಗ. ಇದು 350. ಇದು ನಾನು ತುಂಬ ಇಷ್ಟಪಟ್ಟು ಅಮ್ಮನ ಹತ್ರ ಹೇಳಿ ತೊಗಸ್ಕೊಂಡಿದ್ದಿದ್ದು. ಇದು ಬಂದು ಕಾಲೇಜ್ ಟೈಮಲ್ಲೇ ತೊಗೊಂಡಿದ್ದಿದ್ದು. ಒಂದು 4-5 ಇಯರ್ಸ್ ಆಗಿ, ನೋ 6 ಇಯರ್ಸ್ ಆಗಿದೆ. ಇದು ಬಂದು 350. ಸೊ ಇದು ಫುಲ್ ರೆಡ್ ಕಲರು, ಏನು ಡಿಸೈನ್ ಇಲ್ಲ, ಬಾರ್ಡರ್ ಮಾತ್ರ ಇದೆ. ಸೊ ಹಾಕೊಂಡ್ರೆ ತುಂಬ ಲುಕ್ಕಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಇದು ನೆರಿಗೆ ಹತ್ರ ಎಲ್ಲ ಈ ಥರ ವರ್ಕ್ ಇದೆ, ಅದು ಬಿಟ್ಟರೆ ಏನೂ ವರ್ಕ್ ಇಲ್ಲ. ಇದು ಪಲ್ಲು ಹತ್ರ ಈ ಥರ ವರ್ಕ್ ಇದೆ. ಇದು ಫ್ಲಿಪ್ಕಾರ್ಟಲ್ಲಿ ನನ್ನ ತಮ್ಮ ತೊಗೊಂಡಿದ್ದಿದ್ದು. ಇದು 300 ಅನಿಸುತ್ತೆ, 300-400 ಒಳಗಡೆನೇ ಇತ್ತು. ಫಸ್ಟ್ ಟೈಮು ಆನ್ಲೈನ್ ಶಾಪಿಂಗ್ ಮಾಡಿದ್ದು ನನ್ನ ತಮ್ಮ, ಅದನ್ನು ಇವನು ಕೊಡಿಸಿದ್ದ. ಅದು ತುಂಬ ಬೈದೆಲ್ಲ ಆಗಿತ್ತು. ಸೊ ಇದು ಟೋಟಲಾಗಿ 4 ಸ್ಯಾರಿ ಆಯಿತು. ನೆಕ್ಸ್ಟು ಇದು ಬಂದು 150 ರುಪೀಸು. ಇದು ನಾವು ಬಟ್ಟೆ ಅದೇ ಟಾಪ್ಸ್ಗಳನ್ನ ಸೇಲ್ ಮಾಡೋಣ ಅಂತ ಅಂದ್ಬಿಟ್ಟು ಚಿಕ್ಕಪೇಟೆಗೆ ಹೋಗಿದ್ವಿ. ಬ್ಯಾಂಗ್ಳೂರಲ್ಲಿ ಫಸ್ಟ್ ಟೈಮ್ ಬಂದಿದ್ವಿ ಟಾಪ್ಗಳು ತೊಗೊಳ್ಲಿಕ್ಕೋಸ್ಕರನೇ. ಆವಾಗ ಇದು ಅವರು ಬಟ್ಟೆ ಇರುತ್ತೆ, ನಿಮಗೆ ಸೀರೆ ಬೇಕು ಅಂದರೆ ಸೀರೆ ಸೈಜಿಗೆ ಬಟ್ಟೆನ ಹರಿದು ಕೊಡ್ತಾರೆ, ಆ ಪೀಸ್ ಥರ. ನನಗೆ ಸೀರೆ ಇದನ್ನು ಹಾಕ್ಕೊಳ್ಳೋಣ ಅಂತ ತೊಗೊಂಡ್ಬಂದೆ, ಬಟ್ ಒಂದು ದಿನವೂ ವಿಯರ್ ಮಾಡಿಲ್ಲ, ಹಾಕ್ಕೊಂಡಿಲ್ಲ. ಬಟ್ ಹಾಕ್ಕೊಬೇಕು. ಮತ್ತು ಇದರಲ್ಲಿ ನಾನು ಡ್ರೆಸ್ ಏನಾದರೂ ಹೊಲಿಸ್ಕೊಳ್ಳೋಣ ಅಂತಲೂ ಇಟ್ಕೊಂಡಿದ್ದೀನಿ. ಸೊ ಟೋಟಲಾಗಿ ಎಷ್ಟಾಯಿತು? 1 2 3 4 5 ಆಯ್ತಲ್ಲ. ನೆಕ್ಸ್ಟು ಸ್ವಲ್ಪ ವರ್ಕ್ ಇರೋದು ತೋರಿಸ್ತೀನಿ. ಇದು ಬಂದು ಒಂದು 8-9 ಇಯರ್ಸ್ ಆಗಿದೆ. ಸೊ ನೋಡ್ಬೋದು ನೀವು, ಡಿಸೈನ್ ಈ ಥರ ಇದೆ, ಎಲ್ಲ ಚಮ್ಕಿ ವೇರಲ್ಲೇ. ಬಟ್ ಹಾಕ್ಕೊಂಡ್ರೂ ಚುಚ್ಚೋದಿಲ್ಲ, ನನಗೆ ಯಾವತ್ತೂ ಚುಚ್ಚಿಲ್ಲ, ಅಥವಾ ಚೆನ್ನಾಗಿದೆ. ಇದನ್ನು ಒಂದು 2 ಸಲ ಹಾಕ್ಕೊಂಡಿದ್ದೀನಿ. ಸೊ ಇದ್ರ ಕಾಸ್ಟ್ ಬಂದು ನನಗೆ ಗೊತ್ತಿಲ್ಲ, ನಮ್ಮ ಅಮ್ಮಂದು ಇದು ಸೀರೆ, ಬಟ್ ಅವರು ಹಾಕ್ಕೊಳ್ಳೋದಿಲ್ಲ. ಸೊ ಅದಕ್ಕೆ ನನಗೆ ಅಂತಲೇ ಕೊಟ್ಟಿದ್ದಾರೆ. ಸೊ ಈ ಸೀರೆನ ನೋಡ್ಬೋದು. ಇದು ನಮ್ಮ ಆಂಟಿ ಕೈಯಲ್ಲಿ ವರ್ಕ್ ಮಾಡಿರೋದು, ಕಾರ್ಗ ಅಂತಾರಲ್ಲ ಅದರಲ್ಲಿ ವರ್ಕ್ ಮಾಡಿರೋದು. ಇದು ಒಂದು 10 ಇಯರ್ಸೇ ಆಗಿದೆ ಅಂದ್ಕೊತೀನಿ. ಈ ಥರ ವರ್ಕ್ ಇದೆ, ಇಲ್ಲಿ ಪಲ್ಲುಗೆ ಈ ಥರ ವರ್ಕ್ ಮಾಡಿದ್ದಾರೆ. ಸೊ ಇದು ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಹಾಕ್ಕೊಂಡ್ರೆ ಕಲರು. ನೆಕ್ಸ್ಟು ಇದು ವೈಟ್ ಸ್ಯಾರಿ, ಇದು ಅಮ್ಮ ಕೊಡಿಸಿದ್ದು. ಸೊ ಇದು ಸಖತ್ತಾಗಿದೆ. ಇದು ಕುಂದನ್ ವರ್ಕ್ ಎಲ್ಲ ಮಾಡಿದ್ದಾರೆ. ಸೊ ನೋಡ್ಬೋದು ಡಿಸೈನ್. ನೆಕ್ಸ್ಟು ಇದು ಕೂಡ ಕುಂದನ್ ವರ್ಕಲ್ಲೇ ಇದೆ. ಇದು ಅಮ್ಮನೂ ಅಷ್ಟೇ ಮದುವೆಗೆ ಅಂತ ತೊಕ್ಕೊಂಡು ಇಟ್ಕೊಂಡಿರ್ತಾರೆ. ಸೊ ನೋಡ್ಬೋದು ಈ ಥರ ಇದೆ, ಎಲ್ಲ ಬಾರ್ಡ್ರ್ ಎಲ್ಲ ಇದೇ ಡಿಸೈನಲ್ಲಿದೆ. ಸೊ ಪಲ್ಲು ಮಾತ್ರ ಈ ಡಿಸೈನಲ್ಲಿದೆ. ಚೆನ್ನಾಗಿದೆ ಅಲ್ಲ, ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ. ಹಾಕ್ಕೊಂಡ್ರೆ ಲುಕ್ ವೈಸ್ ಕಾಣಿಸುತ್ತೆ, ಬಟ್ ಒಂದು ದಿನನೂ ವೇರ್ ಮಾಡಿಲ್ಲ. ನೆಕ್ಸ್ಟು ಇದು ಕೂಡ ಕೈಯಲ್ಲಿ ಮಾಡಿರೋದು, ನಮ್ಮ ಆಂಟಿ ಕಲಿತಾ ಇರಬೇಕಾದ್ರೆ ಮಾಡಿರೋದು. ಸ್ಕೈ ಬ್ಲೂ ಅಲ್ಲಿ ಕಲರ್ ಮಾತ್ರ ಲೈಟ್ ಕಲರ್ ಸೂಪರ್ ಆಗಿದೆ. ಸೊ ಇದನ್ನು ಒಂದು ವಿಡಿಯೋ ಮಾಡಲಿಕ್ಕೆ ಅಂತಲೇ ಮಾಡಿದ್ದೆ. ಸೊ ಈ ಥರ ಇದೆ.
ನಾನೆಲ್ಲ ಕವರಲ್ಲಿ ಇಟ್ಬಿಟ್ಟು ಮತ್ತೆ ಬೀರುಲ್ ಕವರ್ಡಲ್ಲಿ ಇಟ್ಟಿದ್ದೆ. ಸೊ ಇದು ಬಂದು ಪಿಂಕ್ ಕಲರಲ್ಲಿ ಕಾಣಿಸ್ತಿದೆಯಾ? ಡಲ್ ಆಗ್ತಿದೆ ಅನಿಸುತ್ತೆ. ಈ ಥರ ಇದೆ, ಸಿಂಪಲ್ ಆಗಿದೆ, ಬಟ್ ಕಲರ್ ಮಾತ್ರ ಸಖತ್ತಾಗಿದೆ, ಪಿಂಕ್ ಕಲರ್. ನೆಕ್ಸ್ಟು ಇನ್ನೊಂದು ಪೇಪರ್ ಸೀರೆ. ಇದು ಬಂದು ಪೇಪರ್ ಸೀರೆನೇ. ನನಗೆ ಮಾತ್ರ ತುಂಬ ಇಷ್ಟ ಆಯಿತು. ಸೊ ನೋಡ್ಬೋದು, ಇದು ವರ್ಕ್ ಕೂಡ ಕೈಯಲ್ಲಿ ಮಾಡಿರೋದು. ಸೊ ಸಖತ್ತಾಗಿದೆ ಇದು, ನಂಗೆ ತುಂಬ ಇಷ್ಟ ಆಯ್ತು ಇದು. ನೆಕ್ಸ್ಟು ಈ ದೊಡ್ಡ ಸೀರೆನ ನಿಂತ್ಕೊಂಡೇ ತೋರಿಸ್ಬೇಕು ಆ್ಯಕ್ಚುಲಿ. ನೋಡಿ, ತುಂಬ ಬ್ಯೂಟಿಫುಲ್ ಆಗಿದೆ. ಇದು ನಮ್ಮಮ್ಮ ತೊಗೊಂಡಿದ್ದಿದ್ದು. ಇದು ಒಂದು 3000 ಅಂದ್ಕೊತೀನಿ. ಪಿಂಕ್ ಮತ್ತು ಈ ಥರ ಎಲ್ಲ ಓಪನ್ ಮಾಡಿ ತೋರಿಸ್ಬಿಡ್ತೀನಿ. ಸೀರೆ ಫುಲ್ ಓಪನ್ ಮಾಡಿ ತೋರಿಸ್ತೀನಿ. ಸೊ ಇದು ಬಂದು ಪಲ್ಲು ಇದು. ಸೊ ಇದು ಈ ಥರ ಆ್ಯಕ್ಚುಲಿ. ಸೊ ನನ್ನ ಹತ್ರ ಇನ್ನೊಂದಿದೆ ಸೀರೆ ಅಷ್ಟೇ, ಲಾಸ್ಟ್ ಒನ್. ಇದು ಬಂದು ಬ್ಲೌಸ್ ಪೀಸ್. ನೋಡಿ ವರ್ಕ್ ಹೆಂಗಿದೆ ಅಂತ. ಇದು ಕೆಳಗಡೆ ಈ ಥರ ವರ್ಕ್ ಬರುತ್ತೆ, ಕೆಳಗಡೆ ಈ ಥರ ವರ್ಕ್ ಇದೆ. ಪಲ್ಲು ತುಂಬ ಹೆವಿ ಇದೆ, ಪಲ್ಲು ಮಾತ್ರ, ಇದು ಮಾತ್ರ ಹೆವಿ ಇದೆ. ಇದು ಲೈಟ್ ವೆಯ್ಟ್ ಇದೆ ಇದು ಸೀರೆ, ಪಿಂಕ್ ಕಲರ್. ಸೊ ಈ ಥರ ಇದೆ. ಎಲ್ಲ ತೆಗ್ದಿಟ್ಟಿದ್ದೀನಿ, ಮತ್ತೆ ಫೋಲ್ಡ್ ಮಾಡೋದಿರೋದು. ನೆಕ್ಸ್ಟು ಲಾಸ್ಟ್ ಒನ್ನು, ಇವಾಗ ಟ್ರೆಂಡಲ್ಲಿದೆ ಅಲ್ವಾ ಈ ಸೀರೆ. ಸೊ 1000, 1200ಗೆಲ್ಲ ಸಿಗ್ತಿದೆ. ಸೊ ಈ ಸೀರೆ ಸ್ಮೂತಾಗಿದೆ, ತುಂಬ ಇಷ್ಟ ಆಯಿತು, ತೊಗೊಂಡೆ. ಸೊ ಇಷ್ಟೇ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮುಖಾಂತರ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. Thank you for the watching. Bye.